ನಮಸ್ತೆ ಸ್ನೇಹಿತರೆ, welcome back to Samruddijivana channel. ಇವತ್ತಿನ ದಿನ ಅದ್ಭುತವಾದ ಉತ್ತಮವಾದ ವಿಷಯದೊಂದಿಗೆ ಬಂದಿದ್ದೇವೆ. ಹೌದು ಸ್ನೇಹಿತರೆ, ಈ ಬಾರಿ ಚೈತ್ರ ಮಾಸದ ಅಮಾವಾಸ್ಯೆ ಮಾರ್ಚ್ 29 ಶನಿವಾರ ಬಂದಿದೆ. ಇದನ್ನು shaniamavsye ಎಂದು ಕೂಡ ಕರೆಯಲಾಗುತ್ತದೆ. ಈ ದಿನ ಶಿವ ಮತ್ತು ಶನಿದೇವರನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ಈ ದಿನವನ್ನು ಯುಗಾದಿ ಅಮಾವಾಸ್ಯೆ ಎಂದು ಕೂಡ ಹೇಳಲಾಗುತ್ತದೆ. ಹಿಂದೂ ಶಾಸ್ತ್ರದ ಪ್ರಕಾರ ಹೊಸ ವರ್ಷವು ಅಮಾವಾಸ್ಯೆಯ ನಂತರ ಆರಂಭವಾಗಲಿದೆ. ಇದು ಶ್ರೀ ವಿಶ್ವವಸು ನಾಮ ಸಂವತ್ಸರದ ಆರಂಭವನ್ನು ತಿಳಿಸುತ್ತದೆ. ಹೌದು ಸ್ನೇಹಿತರೆ, ಹೀಗಾಗಿ ಈ ಬಾರಿ ಯುಗಾದಿ ಹಬ್ಬದ ನಂತರ ಶನಿ ಸಂಚಾರದಿಂದ 12 ರಾಶಿಗಳ ಮೇಲೆ ವಿಶೇಷವಾದ ಪರಿಣಾಮ ಬೀರಲಿದೆ. ಅದರಲ್ಲೂ ವಿಶೇಷವಾಗಿ 4 ರಾಶಿಗಳ ಜೀವನದಲ್ಲಿ ಅದೃಷ್ಟ ಆರಂಭವಾಗಲಿದೆ, ರಾಜಯೋಗ ಆರಂಭವಾಗಲಿದೆ. ಅಂತಹ ಅದೃಷ್ಟವಂತ ರಾಶಿಗಳು ಯಾವುದು ಎಂಬುದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. Welcome back to Samruddijivana channel. ಯುಗಾದಿಯ ನಂತರ ಶನಿ ಸಂಚಾರದಿಂದ ವಿಶೇಷ ಯೋಗದಿಂದ ಹಲವಾರು ರಾಶಿಗಳ ಜೀವನದಲ್ಲಿ ಉತ್ತಮವಾದಂತಹ ಬದಲಾವಣೆಗಳು ಕಾಣಸಿಗಲಿದೆ. ಅದರಲ್ಲಿ ಮೊದಲನೆಯದಾಗಿ ನೋಡುವುದಾದರೆ ಮಕರ ರಾಶಿ. ಶನಿದೇವನು ಮೀನ ರಾಶಿಗೆ ಪ್ರವೇಶ ಮಾಡುವುದರಿಂದ ಈ ಒಂದು ಮಕರ ರಾಶಿಯವರು ಸಾಡೆ ಸಾತಿನಿಂದ ಬಿಡುಗಡೆ ಹೊಂದಿ ಕಷ್ಟಕ್ಕೆಲ್ಲ ಮುಕ್ತಿ ಸಿಗಲಿದೆ, ಉತ್ತಮವಾದ ಫಲ ದೊರೆಯಲಿದೆ. ಯುಗಾದಿಯ ನಂತರ ಇವರ ಜೀವನದಲ್ಲಿ ಅದ್ಭುತವಾದಂತಹ ಅವಕಾಶಗಳು ಹರಿದು ಬರಲಿದೆ ಹಾಗೂ ಸಂಬಂಧಗಳಲ್ಲಿ ಉತ್ತಮವಾದ ಬಾಂಧವ್ಯ ಏರ್ಪಡುತ್ತದೆ. ಕೆಲಸ ಕಾರ್ಯಗಳು ಅಂದುಕೊಂಡಂತೆ ಯಶಸ್ಸನ್ನು ಸಾಧಿಸಬಹುದು. ಜೀವನದಲ್ಲಿ ಉತ್ತಮ ಬದಲಾವಣೆ ಹೊಂದಿ ಉದ್ಯೋಗದಲ್ಲಿ ಪ್ರಗತಿ ಸಿಗಲಿದೆ. ಮಕರ ರಾಶಿಯವರಿಗೆ ಭೂಮಿಯೋಗ ಒಲಿದು ಬರಲಿದ್ದು ಮನೆ ಕಟ್ಟುವ ಯೋಗವೂ ಕೂಡ ಸಿಗಲಿದೆ ಹಾಗೂ ಶ್ರಮಕ್ಕೆ ತಕ್ಕ ಫಲ ಈ ಒಂದು ರಾಶಿಗೆ ದೊರೆಯಲಿದೆ. ಅಮಾವಾಸ್ಯೆಯ ನಂತರ ಶನಿಯ ಸಂಚಾರದಿಂದ ಜೀವನದಲ್ಲಿ ಐಷಾರಾಮಿ ಜೀವನವು ಇವರದಾಗಲಿದೆ. ಅಂದುಕೊಂಡ ಕಾರ್ಯಗಳಲ್ಲಿ ಯಶಸ್ಸನ್ನು ಸಾಧಿಸುವ ಸಮಯ ಇವರದಾಗಿದೆ. ಇವರ ಜೀವನದಲ್ಲಿ ಉತ್ತಮವಾದಂತಹ ಬದಲಾವಣೆಯೊಂದಿಗೆ ಈ ಯುಗಾದಿ ಹಬ್ಬವು ಆರಂಭವಾಗಲಿದೆ. ಹಾಗೂ ಈ ಸಂವತ್ಸರದ ಶನಿ ಸಂಚಾರದಿಂದ ಉತ್ತಮ ಬದಲಾವಣೆ ಹೊಂದುವ ನಂತರದ ರಾಶಿಯ ಬಗ್ಗೆ ನೋಡುವುದಾದರೆ ತುಲಾ ರಾಶಿ. ಹೌದು, ಇವರಿಗೆ ಜೀವನದಲ್ಲಿರುವ ಕಷ್ಟಗಳು ಕಣ್ಮರೆಯಾಗಿ ಸಾಲದಿಂದ ಹೊರಬರುವ ದಾರಿ ಸಿಗಲಿದೆ. ಶತ್ರುಕಾಟ ತಪ್ಪುತ್ತದೆ. ಶನಿದೇವನಿಂದ ಅನಿರೀಕ್ಷಿತ ಅದೃಷ್ಟ, ಧನಲಾಭ, ಭೂಮಿಯೋಗ, ವಿವಾಹ ಹಾಗೂ ಮನೆಯಲ್ಲಿ ನೆಮ್ಮದಿಯಾದಂತಹ ವಾತಾವರಣ ಉಂಟಾಗಲಿದೆ. ತುಲಾ ರಾಶಿಯವರಿಗೆ ಜೀವನದಲ್ಲಿ ಶನಿ ಸಂಚಾರದಿಂದ ಶುಭ ಕಾರ್ಯಗಳು ಆರಂಭವಾಗಲಿದೆ. ಒಟ್ಟಿನಲ್ಲಿ ಕಂಡ ಕನಸುಗಳು ನನಸಾಗುತ್ತದೆ. ಉತ್ತಮವಾದ ಬದಲಾವಣೆಯಿಂದ ನೆಮ್ಮದಿಯ ಜೀವನ ಇವರದಾಗಲಿದೆ. ನಂತರದ ರಾಶಿಯ ಬಗ್ಗೆ ನೋಡುವುದಾದರೆ ಅದು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಶನಿ ಸಂಚಾರದಿಂದ ರಾಜಯೋಗ ಪ್ರಾಪ್ತಿಯಾಗಲಿದೆ. ಶನಿಯು ವೃಷಭ ರಾಶಿಯವರಿಗೆ ಲಾಭ ಸ್ಥಾನದಲ್ಲಿ ಇರುವುದರಿಂದ ಅಂದುಕೊಂಡ ಕೆಲಸದಲ್ಲಿ ಉತ್ತಮವಾದಂತಹ ಲಾಭ ಜಯವನ್ನು ಹೊಂದುತ್ತೀರಿ ಹಾಗೂ ಉದ್ಯೋಗದಲ್ಲಿ ಯಶಸ್ಸನ್ನು ಕಾಣುವುದು ಅಷ್ಟೇ ಅಲ್ಲದೆ ನಿಮ್ಮ ವೃತ್ತಿಯಲ್ಲಿ ಅಭಿವೃದ್ಧಿ ಹೊಂದಬಹುದು. ಉತ್ತಮವಾದಂತಹ ತ್ರಿವೇಣಿ ಯೋಗದ ಫಲದಿಂದಾಗಿ ಉತ್ತಮವಾದಂತಹ ಅವಕಾಶಗಳನ್ನು ಇವರು ಹುಡುಕಿ ಬರಲಿದೆ.
ಅಷ್ಟೇ ಅಲ್ಲದೆ ಪಿತ್ರಾರ್ಜಿತ ಆಸ್ತಿ ನಿಮ್ಮ ಕೈ ಸೇರುತ್ತದೆ ಹಾಗೂ ಮನೆ ಕಟ್ಟುವ, ಜಾಗ ಕೊಳ್ಳುವ ಯೋಗವೂ ಕೂಡ ಇವರದಾಗಲಿದೆ. ಹಾಗೂ ಅರ್ಧಕ್ಕೆ ನಿಂತ ಎಷ್ಟೋ ಕೆಲಸಗಳು ಕೂಡ ಪೂರ್ಣಗೊಂಡು ಯಶಸ್ಸನ್ನು ಹೊಂದುತ್ತದೆ ಹಾಗೂ ನಿರೀಕ್ಷೆಗೂ ಮೀರಿ ಲಾಭವನ್ನು ಇವರು ಕಾಣಬಹುದಾಗಿದೆ. ಶನಿಯ ಸಂಚಾರದಿಂದ ಹೊಸ ವಸ್ತುಗಳ ಖರೀದಿಯ ಯೋಗ ಇವರದ್ದಾಗಲಿದೆ. ಅಷ್ಟೇ ಅಲ್ಲದೆ ವಾಹನವನ್ನು ಖರೀದಿ ಮಾಡುವ ಯೋಗವೂ ಕೂಡ ಒಲಿದು ಬರಲಿದೆ. ಒಟ್ಟಾರೆಯಾಗಿ ಶನಿದೇವನಿಂದ ಉತ್ತಮವಾದಂಥ ಅವಕಾಶಗಳು ಇವರ ಜೀವನಕ್ಕೆ ಸಿಗಲಿದೆ. ನಂತರದ ಅದೃಷ್ಟವಂತ ರಾಶಿಯ ಬಗ್ಗೆ ನೋಡುವುದಾದರೆ ಮೇಷರಾಶಿ. ಯುಗಾದಿಯ ಅಮಾವಾಸ್ಯೆಯ ನಂತರ ಮೇಷರಾಶಿಯವರಿಗೆ ಆರ್ಥಿಕ ಪರಿಸ್ಥಿತಿ ಉತ್ತಮಗೊಂಡು ಸಾಲದ ಸಮಸ್ಯೆಯಿಂದ ಹೊರಬರುತ್ತಾರೆ ಹಾಗೂ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದರಿಂದ ಇವರ ಕೆಲಸದಲ್ಲಿ ಬರುವಂತಹ ಅಡೆತಡೆಗಳು ನಿವಾರಣೆಯಾಗಿ ಜೀವನದಲ್ಲಿ ಉತ್ತಮವಾದಂಥ ಯಶಸ್ಸನ್ನು ಹೊಂದಬಹುದು. ಅನಿರೀಕ್ಷಿತವಾದಂತಹ ಧನಲಾಭ ಕಾಣಬಹುದಾಗಿದೆ. ಅಷ್ಟೇ ಅಲ್ಲದೆ ಗಂಡ ಹೆಂಡತಿಯಲ್ಲಿ ಉತ್ತಮವಾದಂತಹ ಸಂಬಂಧ ಏರ್ಪಡುತ್ತದೆ. ಶುಭ ಕಾರ್ಯಗಳು ಆರಂಭವಾಗಲಿದೆ. ನಿಂತ ಕೆಲಸಗಳು ಶೀಘ್ರ ಚಾಲನೆಗೊಂಡು ಜೀವನದಲ್ಲಿ ಉತ್ತಮವಾದ ಬದಲಾವಣೆಯಾಗುವ ಸಾಧ್ಯತೆ ಇದೆ. ಹೌದು, ಶನಿ ಸಂಚಾರದಿಂದ ಮೇಷರಾಶಿಯವರ ಜೀವನದಲ್ಲಿ ಅತ್ಯುತ್ತಮವಾದಂತಹ ಅವಕಾಶಗಳು ಹುಡುಕಿ ಬರಲಿದೆ. ಜೀವನದಲ್ಲಿ ಎದುರಿಸಿರುವಂತಹ ಎಲ್ಲ ಕಷ್ಟಗಳಿಗೂ ಮುಕ್ತಿ ಸಿಗುವ ಕಾಲ ಸಮೀಪದಲ್ಲಿಯೇ ಇದೆ. ಯುಗಾದಿ ಹಬ್ಬದ ನಂತರ ಈ 4 ರಾಶಿಗಳಿಗೆ ಅಂದರೆ ಮಕರ ರಾಶಿ, ತುಲಾ ರಾಶಿ, ಮೇಷರಾಶಿ ಮತ್ತು ವೃಷಭ ರಾಶಿಯವರ ಜೀವನದಲ್ಲಿ ಅದ್ಭುತವಾದಂತಹ ಬದಲಾವಣೆಯನ್ನು ಕಾಣಬಹುದಾಗಿದೆ. ಈ ರೀತಿಯಾದಂತಹ ಸರಳ ಸುಲಭ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.